ನಾನು ವಿನಯ್. ರೈಲು ಕಂಬ ಮೇಲೆ ನಡೀತಿರೋ ನನಗೆ ಸಾವು ಬಿಟ್ರೆ ಬೇರೆ ಆಪ್ಷನ್ ಇಲ್ಲ. ನನ್ನವರಂತ ಇಲ್ಲಿ ಯಾರೂ ಇಲ್ಲ ನನಗೆ. ಇಲ್ಲಿ ಯಾರಿಗೂ ಯಾರಿಲ್ಲ, ಎಲ್ಲ ಮೋಸಗಾರರೇ.
ಏ ನಿಲ್ಲ, ನಿನ್ನಮ್ಮನ ಮೋಸಗಾರ್ತೀನ? ಯಾರು ಇಲ್ಲ ಅಂದಲ್ಲ, ನಿನ್ನ ಅಮ್ಮನ ಮೋಸ ಮಾಡಿಲ್ಲ.
ಏಯ್
ನಿಲ್ಲ ನಿಲ್ಲ, ಏ ನಿಲ್ಲ, ಅವಾಗಿಂದ ಹೇಳ್ತಾ ಇದ್ದೀನಿ, ನಿಲ್ಲ. ಏನಾಯ್ತು ಏನಾಯ್ತು? ಮಗ ಟೀ ತಗೊಳ್ಳೋ. ಹೇಳು, ಏನಾಯ್ತು? ಸಾಯೋದಪ್ಪ ಏನ್ ಮಾಡಿದ್ಯಾ?
ಮಗ, ನಾನು ಟೀ ಬೇಡ ಮಗ, ಎಣ್ಣೆ ಕೊಡಿಸ್ತೀಯಾ ಪ್ಲೀಸ್ ಮಗ, ಎಣ್ಣೆ ಕೊಡಿಸು ಪ್ಲೀಸ್.
ಯಾಕೋ ಏನಾಯ್ತು? ಹೌದಾ, ಎಣ್ಣೆ ತರ್ತೀನಿ ಇರು.
Thank you ಮಗ.
ಮಗ ಇವಾಗಾದ್ರೂ ಹೇಳ್ತೀಯಲ್ಲ?
ಹೇಳ್ತೀನಿ ಹೇಳ್ತೀನಿ ಮಗ. ಮಗ, ಅದು ನೀನು ನಮ್ಮ ಹೈಸ್ಕೂಲ್ ಮುಗಿದ್ಮೇಲೆ ಕಾಲೇಜಿಗೆ ಅಂತ ಅಂದ್ಬಿಟ್ಟು ನೀನು ಬೆಂಗಳೂರಿಗೆ ಹೋದೆ. ಅದಾದ್ಮೇಲೆ ಹೀಗೆ ಕೆಲವು ತಿಂಗಳು ಕಳೆದ್ವು. ಅದಾದ್ಮೇಲೆ ನೀನು ಕೆಲ್ಸಕ್ಕೆ ಹೋದೆ, ಅಲ್ಲೇ ಬೆಂಗಳೂರಲ್ಲಿ ಸೆಟ್ಲ್ ಆದೆ. ಆದ್ರೆ ನಾನು ನೆಕ್ಸ್ಟ್ ಡಿಗ್ರಿಗೆ ಅಡ್ಮಿಷನ್ ಮಾಡಿಸ್ಕೊಂಡೆ. ಅಡ್ಮಿಷನ್ ಮಾಡಿಸ್ಕೊಂಡ್ಮೇಲೆ ನನಗೆ ಕೆಲವು ಫ್ರೆಂಡ್ಸು ಪರಿಚಯ ಆದ್ರು. ಸ್ವಲ್ಪ ದಿನಕ್ಕೆ ಒಂದ್ ಹುಡುಗಿ ಪರಿಚಯ ಆದ್ಲು. ಅವಳ ನಡುವೆ ಸ್ನೇಹ ಆಯ್ತು, ಪರಿಚಯ ಆಯ್ತು, ಇಬ್ರು ಕ್ಲೋಸ್ ಆದ್ವಿ.
ಅದಾದ್ಮೇಲೆ
ಅದಾದ್ಮೇಲೆ ಲವ್ ಆಯ್ತು, ಕಿಸ್ ಆಯ್ತು, ಮಗು ಆಯ್ತು, ಎಲ್ಲ ಆಯ್ತು. ಇವಾಗ ಟೈಮ್ ಆಯ್ತು, ಕರೆಕ್ಟ್ ಸ್ಟ್ರೈಟ್ ಆಗಿ ಮ್ಯಾಟ್ರಿಗ್ ಬಾ.
ಮಗ, ಅದೇನಂದ್ರೆ, ಅಯ್ಯೋ ಕೀಲಿ ಹಾಕಿದೆ, ಅಲ್ಲಿ ಕುತ್ಕೊಳ್ಳೋಣ ನಡಿ, ಕುತ್ಕೋ ಅಲ್ಲಿ. ಆರಾಮಾಗಿದೀಯಾ?
ಚೆನ್ನಾಗಿದ್ದೀನಿ, ನೀನು?
ಚೆನ್ನಾಗಿದ್ದೀನಿ. ಊಟ
ಇಲ್ಲ, ಇನ್ನೂ ಆಗಿಲ್ಲ. ಮಾಡಿಸ್ತೀಯಾ?
ಮಾಡಿಸ್ತೀನಿ ಬಾರಪ್ಪ, ಅದಕ್ಕೇನು.
ಆಯ್ತು, ಇವಾಗ ಜಸ್ಟ್. ಮನೇಲೆಲ್ಲಾರು ಚೆನ್ನಾಗಿದ್ದಾರಾ?
ಹಾ ಚೆನ್ನಾಗಿದ್ದಾರೆ. ನಿಮ್ಮ ಮನೇಲಿ?
ನಮ್ಮನೇಲಿ ಎಲ್ರು ಬಿಂದಾಸ್ ಆಗಿದ್ದಾರೆ.
ಹೌದಾ?
ಹ್ಮ್.
ಹೋಗ್ಲಿ ಬಿಡು, ಈಗ ಏನ್ ಮಾಡೋಣ ಹೇಳು?
ನೀನೇ ಹೇಳು.
ಹೇಳು, ಇರ್ಲಿ, ಏನ್ ಮಾಡೋಣ ಹೇಳು?
I don't know, ನೀನೇ ಹೇಳು ಏನ್ ಮಾಡೋಣ ಅಂತ.
ಕಿಸ್ ಮಾಡೋಣ?
ಏ ನಾಯಿ, ರೋಡಿದು ಅಷ್ಟು ಗೊತ್ತಾಗಲ್ವಾ?
ಗೊತ್ತಿರ್ಲಿಲ್ಲ ಬಿಡು, ನೀನ್ ಯಾಕೆ ಹಂಗ್ ಮಾಡ್ತಿದ್ಯಾ? ಇರ್ಲಿ, ಹಂಗೆ ಯಾಕೆ ಮಾಡ್ತೀನಿ?
ಏನೋ ರೋಡಲ್ಲೇ ರೊಮ್ಯಾನ್ಸ್ ನಡೆಸಿದೀರಾ?
ಇಲ್ಲ ಮಗ, ಹಾಗೆ ಸುಮ್ಮನೆ ಕುತ್ಕೊಂಡಿದ್ವಿ.
ಹೌದಾ?
ಆ ಮಗ, ಏನೋ ಗಾಡಿ ತಗೊಂಡಿದ್ಯಾ?
ಇಲ್ಲ ಕಣ, ಸೆಕೆಂಡ್ ಹ್ಯಾಂಡ್ ಅಲ್ಲಿ ಏನೋ ತಗೊಂಡಿರ್ತ.
ಹೌದಾ? ಆರಾಮಾಗಿದ್ಯಲ್ಲ ಮಗ?
ಆರಾಮ್ ಕಣ. ಸರಿ ಬಿಡು ಮಚ್ಚ, ಬರ್ಲಾ?
ಓಕೆ ಮಗ, ಬಾಯ್ ಮಗ.
ಬಾಯ್.
ನೀನ್ ಯಾವಾಗ ತಗೊಂತೀಯ?
ತಗೊಳ್ತೀನಿ, ನಾನೆಲ್ಲಿ ತಗೊಳ್ಳಿ, ಬಡವ ಅಲ್ವಾ, ಎಲ್ಲಿ ತೊಗೊಳಕಾಗುತ್ತೆ ಹೇಳು? ಏ ಚಿನ್ನ, ತಗೊಂತೀನಿ ಬಿಡು, ಆತರ ಯಾಕೆ ಮಾಡ್ತಿದ್ದಿ ಬಿಡು. ಏ ಗೌರಿ, ತಗೊಂತೀನಿ ಬಿಡು, ಮಾರಿ ತರ ಆಡ್ಬೇಡ ಆಯ್ತಾ? ತಗೊಂತೀನಿ ಬಿಡು, ಕೋಪ ಮಾಡ್ಕೋಬೇಡ, ತಗೊಂತೀನಿ ಬಿಡ, ತಗೊಂತೀನಿ ಬಿಡು ಚಿನ್ನ, ಹಂಗ ಯಾಕೆ ಮಾಡ್ತೀಯಾ? ಕೋಪ ಮಾಡ್ಕೋಬೇಡ ಗೌರಿ. ಗೌರಿ, ಮಾರಿ ತರ ಆಡ್ಬೇಡ ಆಯ್ತಾ?
ನೀನ್ ಬೈಕ್ ತಗೊಳೋದ್ರೊಳಗೆ ನಾನ್ ಎರಡ್ ಮಕ್ಳು ತಾಯಾಗಿರ್ತೀನಿ ಅಷ್ಟೇ. ನಮ್ ಫ್ರೆಂಡ್ ವೇಟ್ ಮಾಡ್ತಾ ಇದ್ದಾಳೆ, ನಾನ್ ಹೋಗ್ತೀನಿ, ಬಾಯ್.
ತಗೊಂತೀನಿ ಗೌರಿ, ಹೋಗ್ಬೇಡ ಗೌರಿ.
ಏನಪ್ಪ ಇದು ಸತ್ತಲ್ಲಿ ಸಂತಿ ರೀಲ್ಸ್ ಮಾಡಕತ್ಬಿಟ್ರಲ್ಲ ಅವ್ರು.
ಏ ಇಲ್ಲ, ಫುಲ್ ಲೈಕ್ ಬಾಳ ಬಂದ ಇದಕ್ಕೆ.
ಟ್ರೆಂಡ್ ಆಗ್ಬಿಟ್ಟತ್ ಮಸ್ತ್ ಅದು.
ಏ ಚೆನ್ನಾಗಿ ಟ್ರೆಂಡ್ ಆಯ್ತು, ಮಸ್ತ್ ಆಯ್ತು, ಚೆನ್ನಾಗಿ ಬೆಳೆದೈತಿ ಎಲ್ಲ.
ಯಾವ ಬಿಡು ಮಚ್ಚ.
ಈಗ ಇನ್ಸ್ಟಾಗ್ರಾಮ್ ಜೀವನ ಆಗ್ಬಿಡ್ತೀವಿ ಹುಡ್ರಿಗೆ, ಈಗ ಅದಿಲ್ಲ ಅಂದ್ರೆ ನಡೆಯಲ್ಲ.
ಸತ್ತಲ್ಲಿ ಕರೆ ಬಿಡೋದು. ಯಾಕ ಏನ್ ಸುತ್ತಾರ ನಿಂತ್ಕೊಂತೀಯಾ?
ಏನಿಲ್ಲ ಮಗ,
ಏನಾಯ್ತು? ಯಾಕೆ ಬಾಳ ಫೀಲಿಂಗ್ನೇ ಇದೆಯಲ್ಲೋ? ಹೇಳು, ಏನ್ ಮೈಂಡ್ ಫ್ರೀ ಇರೋ ಮನುಷ್ಯ.
ಏನಿಲ್ಲ ಮಗ, ನಿನ್ನೆ ಇವನು ಗಾಡಿ ತಗೊಂಡ್ ಬಂದಿದ್ದ. ಆ ಗಾಡಿ ನೋಡ್ಬಿಟ್ಟು ನಮ್ ಹುಡುಗಿದಾಳಲ್ಲ, ಆತರ ಹೊಸ ಬೈಕ್ ಬೇಕಂತ ಕುತ್ಕೊಂಡ್ಬಿಟ್ಟಿದ್ದಾಳ ಮಚ. ಸಿಟ್ಟಾಗಿ ಹೋಗ್ಬಿಟ್ಲು ಮಚ ನಿನ್ನೆ. ಅದೇ ತಡ್ಕೊಳಕ್ ಆಗ್ತಿಲ್ಲ ಮಚ, ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ ಮಗ.
ಈ ಹುಡುಗಿಯರ್ದು ಇಷ್ಟ ಆತಪ್ಪ. ಲಾಂಗ್ ಡ್ರೈವ್ ಹೋಗೋಣ, ಬೈಕ್ ತಗೋ, ಫೋನ್ ತಗೋ, ಐಫೋನ್ ಇಡು, ಐಸ್ ಕ್ರೀಮ್ ತಗೋ, ಐಸ್ ಕ್ರೀಮ್ ಕೊಡ್ಸು, ಥಿಯೇಟರ್ಗೆ ಹೋಗೋಣ, ಲಾಂಗ್ ಡ್ರೈವ್ ಹೋಗೋಣ, ಇವೆಲ್ಲ ಹೆಂಗ್ ಮೇಂಟೈನ್ ಮಾಡ್ತೀನಪ್ಪ ನೀನು?
ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಮಚ್ಚ.
ಹೌದಾ? ಮತ್ತೆ ಮುಂದೆ ಏನ್ ಮಾಡ್ತೀಯ ಹಾಗಾದ್ರೆ ನೀನು ಈಗ?
ಹೊಸ ಬೈಕ್ ತೊಗೊಂಡ್ಬಿಡ್ಬೇಕು ಅನ್ಕೊಂಡಿದೀನಿ ಮಗ ನಾನು.
ಹೌದಾ? ನನ್ನ ಹತ್ರ ಒಂದ್ 20,000 ಕೊಡ್ತೀನಿ ತಗೋ ನಾನು.
30, ಒಂದ್ 20, 50 ಆಯ್ತು. ನನ್ ತಕ ಒಂದ್ 35 ತಗೊಳ್ಳಿ, ಕೊಟ್ಟು ಬಿಡ್ತನ ಕಡೆ ಹೊಸ ಗಾಡಿನ ತಗೊಂಡ್ಬಿಡಂತೆ. ಆದ್ರ ನಗರ ನಗರ ಈಗಾರ.
ಏ, ಏನಾಗ್ತಿ ಬಿಡು ಮಚ್ಚ.
ಸರ್, ಸ್ಮೈಲಿಂಗ್ ಫೇಸ್ ಇರ್ಲಪ್ಪ ಇವಾಗಾದ್ರು.
ಸರಿ ಬಿಡು ಮಚ್ಚ, ನಿಜವಾಗ್ಲೂ ದುಡ್ಡು ಕೊಡ್ತೀರಾ ನೀವು ಹಂಗಿದ್ರೆ?
ಕೊಡ್ತೀವ.
ಸರಿ ಬಿಡು ಮಚ್ಚ, ನಿಮ್ಮಂತ ದೋಸ್ತರಿದ್ರೆ ಇನ್ನೇನ್ ಮಚ್ಚ. Thanks ಮಚ್ಚ, ನಿಮ್ಮಂತ ದೋಸ್ತರು ಇರ್ಬೇಕು ಮಚ್ಚ.
ಇರ್ಲಿ ಇರ್ಲಿ, ಎರಡನೇ ತಡಿಯೋ ಇರ್ಲದ, ಭಾರಿ ಐತ್ ಫಿಗರ್ ಅದ.
ಹೌದಾ?
ಇದೇ ಮಾಡ್ಕೊಂಡ್ ಕುಂದಿರ್ತಾನ ನೋಡ್ ಮಚ್ಚ ಅವ್ನು. ಸುಮ್ನೆ ಖಾಲಿ ಇದ್ದಂಗೆಲ್ಲ ಬರೀ ಇಂಥವ್ ಬದುಕು ಅವ್ನಿಗೆ.
ಹೌದಾ?
ಏ, ಇಂಥವ್ ಬದುಕು ಬರೀ ಇಂಥವು.
ಭಾರಿ ಐತಿ ನೋಡದ, ಭಾರಿ ಐತ್
ಮತ್ತೆ ಹ್ಯಾಪಿ ಆಗಿರ್ಬೇಕಿತ್ತು ನೀನು ಮತ್ತೆ.
ಇವಾಗ ಮಚ್ಚ ನೀವ್ ಹೇಳೋದು ಮಚ್ಚ, ಒಂದ್ ಖುಷಿಯಾಗಿರ್ಬೇಕು ಮಚ್ಚ ಯಾವಾಗ್ಲೂ
ಫಿಗರ್ ಅದ.
ಹಾ.
ಲೈಫಲ್ಲಿ.
ನೀನು ಇಷ್ಟೊತ್ತಾದ್ರೂ ಬಂದಿಲ್ಲ ಇವನು. ಬರೇ ಡೈಲಿ ಇದೇ ಆಗೋಯ್ತು ಇವಂದು. ಇವತ್ತು ಬರ್ಲಿ, ನಾನೇನಂತ ತೋರಿಸ್ತೀನಿ. ನಾನ್ ಎಷ್ಟೊತ್ತಿಂದ ವೇಟ್ ಮಾಡ್ತಾ ಇದ್ದೀನಿ ಗೊತ್ತಾ?
Sorry sorry sorry, please sorry.
ಸರಿ, ಇದೇನು ಹೊಸ ಬೈಕು?
ನಿನ್ಗೋಸ್ಕರ ತಗೊಂಡಿರೋದು ಗೊತ್ತಾ?
ನಿಜವಾಗ್ಲೂ ನನಗೋಸ್ಕರನೇ ತಗೊಂಡೆ?
ಹಾ ಹೌದು.
ನನ್ ಮುದ್ದು ನೀನು. ಸರಿ, ಹಾಗಾದ್ರೆ ನನಗೊಂದ್ ಲಾಂಗ್ ಡ್ರೈವ್ ಕರ್ಕೊಂಡ್ ಹೋಗ್ತೀಯಾ?
ಹೋಗೋಣ ಬಾತು. ನಿಂಗೆ ಇಷ್ಟ ಆಯ್ತಾ ಬೈಕ್ ತಗೊಂಡಿರೋದು?
ನಂಗ್ ತುಂಬಾನೇ ಇಷ್ಟ ಆಯ್ತು. ನಿಜ ಹೇಳ, ನೀನು ಬೈಕ್ ತಗೊಳೋದೇ ಇಲ್ವೇನೋ ಅಂತ ಮಾಡಿದ್ದೆ.
ಹೌದಾ? ಹಾ. ಹ್ಮ್ ಹ್ಮ್ ಕಲರ್ ಇಷ್ಟ ಆಯ್ತಾ?
ಆಕ್ಚುಲಿ ಹೇಳ್ಬೇಕಂದ್ರೆ ಇದು ನನ್ ಫೇವ್ರೆಟ್ ಕಲರ್.
ಹೌದಾ? ನಿನ್ಗೋಸ್ಕರನೇ ತಗೊಂಬಂದಿರೋದು ಗೊತ್ತಾ ಮಗು?
Thank you.
ನಿನ್ಗೋಸ್ಕರನೇ ತಗೊಂಬಂದಿರೋದು. ನಿನ್ಗೆ ಇಷ್ಟ ಆದ್ರೆ ಸಾಕು.
ಮತ್ತೇನಪ್ಪ, ಒಂದೇ ದಿನದಲ್ಲಿ ಬೈಕ್ ತಗೊಂಬಿಟ್ಟೆ, ಹುಡುಗಿನ ಖುಷಿನೂ ಪಡಿಸ್ದೆ, ಮತ್ತೆ ಫುಲ್ ಹ್ಯಾಪಿನಾ?
ಅಲ್ಲಿಂದ ಮಗ ಹೊಸ ರಗಳೆ ಸ್ಟಾರ್ಟ್ ಆಗಿರೋದು.
ಲೇ ಆ ಗೋಲಿ ಹೊಡಿ ಲೇ ಅಭಿಜಿತ.
ಅಣ್ಣ, ನಾ ಗೋಲಿ ಸೋತಿ ನೋಡ, ನೀನು ನೋಡ್ಕೊ.
ಹೌದಪ್ಪ, ಒಂದೊಂದ್ ದೊಡ್ಡರಾಗಿರ್ಬಿಡು ಬಾಳ.
ಏ ದೋಸ್ತ, ನಿಮ್ಮಿಬ್ಬರನ್ನ ಎಲ್ಲಿ ಹುಡುಕ್ಬೇಕು ದೋಸ್ತ ನಾನು?
ಯಾಕೋ ಏನಾಯ್ತು?
ದುಡ್ಡು ಕೊಡ್ತಂದ್ರಲ್ಲ ದೋಸ್ತ, ನೀವಿಬ್ರು ಅಲ್ಲಿ ಕುತ್ಕೊಂಡಾಗ ಕಟ್ಟಿ ಕುತ್ಕೊಂಡಾಗ ನೀನ್ 20,000, ನೀನೊಂದ್ 30,000 ಕೊಡ್ದಂತ ಹೇಳಿದ್ರಲ್ಲ ದೋಸ್ತ.
ಏ ಕೊಡಿ ರೊಕ್ಕ, ನಾವ್ ಯಾವಾಗ ಹೇಳಿ ನಕಲಿ ಮಾಡಿರ್ತೀವಪ್ಪ, ನಾಲ್ಕ್ ಮಂದಿ ಕುಂತಿರ್ತಾರ ಹೇಳಿರ್ತೀವಿ. 500 ರೂಪಾಯಿ ನೋಟ್ ನೋಡ್ಲಾರ್ದ 5 ತಿಂಗಳ ಇವನ್ ಯಾವನ ಲೇ ಗೋಡಿ.
ಏ ನಗಬೋಡ್ರು ದೋಸ್ತ, ಯಾಕ್ ನಾಗತ್ರಿ ನೀವು?
ಆದ್ರ ರೊಕ್ಕದ ಅಂತ ಅನ್ಕೊಂಡು ಇಲ್ಲಿ ದೊಡ್ಡ ಪುಣ್ಯಾತ್ಮಪ್ಪ.
ಕೇಳಿದೆ, ನಾಲ್ಕ್ ಮಂದಿ ಕುಂತಿರ್ತಾರಲ್ಲ ಹೇಳಿರ್ತೀಯ.
ಮತ್ತೆ ಅಲ್ಲಿ ಕುತ್ಕೊಂಡಾಗ ಹೇಳಿದ್ರಲ್ಲ ದೋಸ್ತ ನೀವು.
ಹಾ ಹೇಳಿರ್ತೀವಿ, ನಾಲ್ಕ್ ಮಂದಿ ಹೇಳಿರ್ತೀವಿ.
ತಗೊಂಡೆ ನಾವು ನಮ್ಮ ಹತ್ರ ರೊಕ್ಕ ಅದಾವಂತ.
ದೊಡ್ಡವರದಿರೋ ದೋಸ್ತ, ನಿಮ್ಮಂತ ದೋಸ್ತ ನಂಬಿದ್ರ ಆಯ್ತು ದೋಸ್ತ.
ನಮ್ಮ ಹತ್ರ ಎಲ್ಲಿಂದ ಬರ್ತಾವ ರೊಕ್ಕ?
ಏ ಕೊಡ್ತೀನಿ ಅಂತೇಳಿ ಇವಾಗೆಲ್ಲ ದೊಡ್ಡವರದಿರೋ ದೋಸ್ತ ನೀವು. ದೋಸ್ತ ನಿಮ್ಮಂತವ್ರು ಏ ಓರೋ ದೋಸ್ತ, ನೀವೇನ್ ದೋಸ್ತ ನೀವು?
ನಮ್ಮ ಹತ್ರ ರೊಕ್ಕ ಇರ್ಲಾರ್ದಕ್ಕೆ ಇಲ್ಲಿ ಕುಂತ್ ಪಬ್ಜಿ ಆಡಕ್.
ಕರೆನ್ಸಿ ಆಗ್ಲಾರ 2 ತಿಂಗಳಾತಪ್ಪ ನಾನು.
ಏ ಓರೋ ದೋಸ್ತ ನೀವು.
ಏ ಆಯ್ತಾಯ್ತ, ಶಾಣೆ ಇತ್ತ ಹೋಗ್.
ಬೈಕ್ ಕೊಡ್ತೀನಿ ಅಂತೇಳಿ ಫ್ರೆಂಡ್ಸು ಕೈ ಕೊಟ್ರು. ಅದಾದ್ಮೇಲೆ ನಾನು EMI ಮೇಲೆ ಗಾಡಿ ತರ್ಬೇಕಾಯ್ತು, ತಗೊಂಡೆ. ತುಂಬಾ ಕಷ್ಟ ಆಗ್ತಾ ಇದೆ ಮಗ. ಈಗ ಆ ಕಡೆ ಅಮ್ಮ
ಏನೋ ಮಗ, ಇದಕ್ಕಿದ್ದಂಗ ಕಣ್ಣು ಮುಚ್ಚಿಬಿಟ್ಟಿಯಾ?
ಬಾರಮ್ಮ, ಸ್ವಲ್ಪ ಹೊರಗಡೆ ಹೋಗೋಣ ಬಾ.
ಸ್ವಲ್ಪ ಅಳ್ಬಿಡು, ಕಾಣುತ್ತ. ಏನೋ ಇದು?
ಬೈಕಮ್ಮ.
ಯಾರ್ದು?
ನಮ್ದೇ ಅಮ್ಮ.
ಯಾರ್ ಕೊಟ್ರು ನಿನ್ಗೆ ದುಡ್ಡು?
ಅಮ್ಮ, ಅದು ನಿನ್ ಮನೇಲಿ ದುಡ್ಡು ಇಟ್ಟಿದ್ಯಲ್ಲಮ್ಮ 30,000, ಅದನ್ನೇ ತಗೊಂಬಂದ್ಬಿಟ್ಟಮ್ಮ.
ಅಯ್ಯೋಯ್ಯೋ ಕರ್ಮ, ನಿಮ್ಮ ಅಪ್ಪಾಜಿ ಅದಿಷ್ಟೇ ದುಡ್ಡು ಇಟ್ಟಿದ್ದಪ್ಪ, ನಿನಗಂತಾನೆ ಇಟ್ಟಿದ್ರು ಓದಿಗೆ. ನೀನ್ ಈ ತರ ಹಾಳು ಮಾಡಿದ್ರೆ ಯಾರೋ ಹೊಣೆಗಾರರು ನಮಗೆ?
ಇಲ್ಲಮ್ಮ,
ನಾವು ಬಡವರ ತಂದೆ, ನಮಗೆ ಕೊಡೋರು ಯಾರು?
ಇಲ್ಲ ಇಲ್ಲಮ್ಮ, ಇಲ್ಲಮ್ಮ, ಆ ತರ ಮಾಡಲ್ಲಮ್ಮ, ನಮ್ಗೋಸ್ಕರಮ್ಮ ತಗೊಂಬಂದಿರೋದು. ಇಲ್ಲಮ್ಮ, ಇನ್ನೊಂದ್ಸರಿ ಈ ತರ ಮಾಡಲ್ಲಮ್ಮ, ಪ್ಲೀಸ್ ಅಮ್ಮ, ಇನ್ನೊಂದ್ಸರಿ ಈ ತರ ಮಾಡಲ್ಲಮ್ಮ, ಮಾಡಲ್ಲಮ್ಮ.
ಆಯ್ತಪ್ಪ, ಆಯ್ತು ಪುಟ್ಟ, ಆಯ್ತು, ಮಾಡಿದ್ದು ಮಾಡಿದ್ಯಾ, ಇರ್ಲಿ ಬೆಳೀಲಿ, ನಿನ್ಗೋಸ್ಕರ ನಮ್ಮ ಮಾಡಿದ್ದು ಇಲ್ಲಮ್ಮ.
ಬಾಮ, ಇರ್ಲಿ ಬಾಮ, ಮನೇಲಿ ಹೋಗಂಬಾರಮ್ಮ, ಇರ್ಲಿ ಬಾಮ, ಮನೇಲಿ ಹೋಗಂಬಾಮ. ತಿಂಗಳೆಲ್ಲ ಚೆನ್ನಾಗಿರುತ್ತೆ, ಯಾವಾಗ ತಿಂಗಳ ಕೊನೆ ದಿನಗಳು ಬರ್ತವೆ ಅಲ್ಲಿ ಸ್ಟಾರ್ಟ್ ಆಗುತ್ತೆ ಮಗ ಭಯ. EMI ಕಟ್ಟೋದು, ಅಲ್ಲಿ ಇಲ್ಲಿ ದುಡ್ಡು ಇಸ್ಕೊಂತೀನಿ, ಆ EMI ಹೆಂಗೋ ಕಟ್ಕೊಂತೀನಿ. ಹೀಗೆ ದಿನಗಳು ಹೋಗ್ತಾ ಹೋಗ್ತಾ ಕೊಟ್ಟೋರ್ಗು ಬಡ್ಡಿ ಕೊಟ್ಕೊಂತ ಹೋಗ್ಬೇಕು. ತುಂಬಾ ಕಷ್ಟ ಆಗ್ಬಿಡ್ತು ಮಗ ಲೈಫು. ಈ ವಿಚಾರ ಊರಲ್ಲಿ ಜನಗಳಿಗೆ ಗೊತ್ತಾಗಿ ಜನರು ಏನೇನೋ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರು ಮಗ.
Sir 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 ಇಲ್ಲಿ ಬೇಡ ಸರ್, ಮನೆ ಹತ್ರ ಬೇಡ ಸರ್, ಮನೆ ಹತ್ರ ಬೇಡ, ಇಲ್ಲಿ ಮಾತಾಡೋಣ ಬನ್ನಿ ಸರ್.
ಏನ್ರಿ ವಿನಯ್, ಏನ್ರಿ ಸರ್ ಸರ್ ಅನ್ನೋದು? 3 ತಿಂಗಳಾಯ್ತು ಏನ್ರಿ ಮನಿ ಮನಿ ಮಾತಾಡೋದ?
ಬನ್ನಿ ಸರ್, ಇಲ್ಲಿ ಬನ್ನಿ ಸರ್, ಮನೆ ಹತ್ರ ಮಾತಾಡೋದು ಬೇಡ, ಬನ್ನಿ ಸರ್, ಒಂದ್ 2 ನಿಮಿಷ ಬೇಡ ಸರ್, ಒಂದ್ 2 ನಿಮಿಷ ಬನ್ನಿ ಸರ್, ಪ್ಲೀಸ್, 2 ನಿಮಿಷ ಪ್ಲೀಸ್ ಸರ್, 2 ನಿಮಿಷ ಬನ್ನಿ ಸರ್, 2 ನಿಮಿಷ ಬನ್ನಿ ಸರ್, 2 ನಿಮಿಷ ಬನ್ನಿ ಸರ್, ಮಾತಾಡೋಣ ಬನ್ನಿ ಸರ್, 2 ನಿಮಿಷ ಸರ್,
ನಿಮ್ಮ ಅಮ್ಮವ್ರ ಕರಿ, ಅಮ್ಮವ್ರ ಕರಿ, ಸ್ವಲ್ಪ ಮಾತಾಡ್ತೀನಿ, ಅಲ್ಲೇ ಮಾತಾಡೋಣ. ಇಲ್ಲಿ ಏನ್ ಮಾತಾಡೋದ್ ಬೇಡ, ಅಲ್ಲೇ ಮಾತಾಡೋಣ. ಬರ್ರಿ ಇಲ್ಲಿ ಬರ್ರಿ.
ಬನ್ನಿ 2 ನಿಮಿಷ.
ವಿನಯ್, EMI ಕಟ್ಟಿಲ್ಲ, 3 ತಿಂಗಳಾಯ್ತು. ಈಗಾದ್ರೆ ಹೇಗ್ರಿ? ನಾವ್ ಬೈಕ್ ಸೀಸ್ ಮಾಡ್ಕೊಂಡು ಹೋಗ್ಬಿಡ್ತೇವೆ ನಾವು.
ಇಲ್ಲ ಸರ್, ಸಾರಿ ಸರ್, ಸ್ವಲ್ಪ ಪರ್ಸನಲ್ ಪ್ರಾಬ್ಲಮ್.
ಈಗ ಫೋನ್ ಪಿಕ್ ಮಾಡ್ತಾ ಇಲ್ಲ. ಎಷ್ಟ್ ದಿನ ಆಯ್ತ್ರಿ EMI ಕಟ್ಟಿ?
ಇಲ್ಲ ಸರ್, ಕಟ್ತೀನಿ ಸರ್.
3 ತಿಂಗಳಿಂದ ಏನ್ರಿ ಇದು?
ಇಲ್ಲ ಸರ್, ಸಾರಿ ಸರ್, ಪಿಕ್ ಮಾಡ್ತೀನಿ, ಪರ್ಸನಲ್ ಪ್ರಾಬ್ಲಮ್ ಸರ್.
ಎಲ್ಲಿವರೆಗೆ ರೀ ಕಾಯೋದು? ನಿಮ್ಮ ಅಮ್ಮವ್ರನ್ನ ಕರೆ, ನಾ ಮಾತಾಡ್ತೀನಿ, ಅಲ್ಲೇ ಮಾತಾಡ್ತಾರೆ.
ಸರ್ ಕಟ್ತೀನಿ ಸರ್. ಇಲ್ಲ ಇಲ್ಲ ಸರ್, ಆಗಲಿಲ್ಲ sir, sorry sir, sorry sorry sir, please sir, ಕಟ್ತೀನಿ ಸರ್, ಟೈಮ್ ಕೊಡಿ ಸರ್, ಕಟ್ತೀನಿ ಸರ್.
ನಮ್ಗೆಲ್ಲ ಒತ್ತಡ ಬರ್ತಾ ಇದಾವೆ. ಈಗಾದ್ರೆ ಹೇಗ್ರಿ? ಇನ್ನು ಯಾವಾಗ ಕಟ್ಟೋದ್ ಯಾವಾಗ ಹೇಳ್ರಿ? 3 ತಿಂಗಳಿಂದ ಯಾವನ್ ಬಿಡ್ತಾನ್ರಿ? ಈಗ ಮೇಲಿಂದ ನಿಮ್ಗೆಲ್ಲ ಪ್ರೆಷರ್ ಬರ್ತಿರ್ತವೆ.
ಗೊತ್ತಾಯ್ತು sir.
ಆ work ಅಲ್ಲಿ ನಾವ್ ಹೇಗ್ ಮಾಡೋದು?
Okay okay sir, okay sir, ಸಾರಿ ಸರ್, ನಾನು ಕಟ್ತೀನಿ ಸರ್.
ನಿಮ್ಮ ಅಮ್ಮವ್ರನ್ನ ಕರೆ, ಅಮ್ಮವ್ರ ಹತ್ರ ಮಾತಾಡೋಣ.
ಇಲ್ಲ ಇಲ್ಲ ಸರ್, ಮನೆ ಹತ್ರ ಬರಬೇಡಿ ಸರ್, ದಯವಿಟ್ಟು.
ಅಲ್ಲಿ ಮನೆಗೆ ಹೋಗೋಣ ಬರ್ರಿ.
ಇಲ್ಲ ಸರ್, ಪ್ಲೀಸ್ ಸರ್, ಮನೆ ಹತ್ರ ಬರಬೇಡಿ ಸರ್, ಮನೆ ಹತ್ರ ಬರಬೇಡಿ ಸರ್, ನಾನು ನಿಮ್ಗೆ ಕಟ್ತೀನಿ ಸರ್, ದಯವಿಟ್ಟು ಮನೆ ಹತ್ರ ಬರಬೇಡಿ ಸರ್.
ಇಲ್ಲ, ಮನೇಲೆ ಮಾತಾಡೋಣ, ಇಲ್ಲಿ ಏನು ಬೇಡ. ನೀವ್ ಹಿಂಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಹೋಗ್ತಾ ಹೋದ್ರೆ ಅಲ್ಲಿ ಮೇಲಿಂದ ಪ್ರೆಷರ್ ಅವ್ರಿಗೆ ಏನ್ ಹೇಳ್ಬೇಕು ನಾವು?
ಇಲ್ಲ ಇಲ್ಲ sir, personal problem sir, please sir. Okay sir, sorry sir, ಆದಷ್ಟು ಬೇಗ ಕಟ್ತೀನಿ ಸರ್, ಕಟ್ತೀನಿ ಸರ್, ಕಟ್ತೀನಿ ಸರ್, ಕಟ್ತೀನಿ ಪ್ಲೀಸ್ ಸರ್, ಕಟ್ತೀನಿ ಸರ್, ಆದಷ್ಟು ಬೇಗ ಕಟ್ತೀನಿ ಸರ್.
ನೋಡಿ, ಅರ್ಥ ಮಾಡ್ಕೋರಿ ಬೇಗ, ಆದಷ್ಟು ಬೇಗನೆ ಅದ್ರ ರಿಕವರ್ ಮಾಡೋದ್ ಕೇಳ್ರಿ. ಯಾವಾಗ ಕಟ್ತೀರಾ ನೀವು? ಬೇಗ ಕಟ್ರಿ, ಓಕೆನಾ?
ಓಕೆ ಸರ್, ಕಟ್ತೀನಿ ಸರ್.
ಓಕೆ.
ಏನಾಯ್ತು ಮಚ್ಚ?
ಏನಾಗ್ಬಾರ್ದಾಗಿತ್ತು ಅದಾಯ್ತು ಮಚ್ಚ. EMI ಇದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ನನಗೆ. EMI ಕಟ್ಸ್ಕೊಳಕ್ ಮನೆಗೆ ಬಂದ್ಬಿಟ್ಟಿದ್ರು, ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಮಚ್ಚ,
ಹೌದಾ? ಏನ್ ಮಾಡ್ಬೇಕು ಅನ್ಕೊಂಡಿದ್ದೆ ಇವಾಗ?
ಗೊತ್ತಾಗ್ತಾ ಇಲ್ಲ ಮಚ್ಚ ಏನ್ ಮಾಡ್ಬೇಕಂತ.
ಹೌದಾ, ಒಂದ್ ಕೆಲ್ಸ ಮಾಡೋಣ. ಒಬ್ಬ ಚಕ್ರಬಡ್ಡಿ ಛತ್ರಪ್ಪ ಅಂತ ಇದ್ದಾನೆ, ಅವನ ಹತ್ರ ಸಾಲ ತಗೊಳ್ಳೋಣ.
ಮತ್ತೆ ಸಾಲನ ಇವಾಗ?
ಈ ತರೋಣ, EMI ಕಟ್ಟಿ ಇಲ್ಲಿ ಕ್ಲಿಯರ್ ಮಾಡ್ಕೊಂಡು ಅಲ್ಲಿ ದುಡ್ಡಿದ್ದಾಗ ಕಟ್ಟಿದ್ರಾಯ್ತು. ಓಕೆನಾ?
ಸರ್ ಆಯ್ತು, ಓಕೆ
ನಡಿ ಹೋಗೋಣ.
ಸರ್ ಮಚ್ಚ, ಆಯ್ತು.
ಸರಿಯಾದ ಟೈಮ್ಗೆ ಬಡ್ಡಿ ಬಂದ್ಬಿಡೋಕು, ಅರ್ಥ ಆಯ್ತಾ?
ಹಾ ಅಣ್ಣ, ಅರ್ಥ ಆಯ್ತು ಅಣ್ಣ,
1 ರೂಪಾಯಿ ಬಡ್ಡಿ ಕಮ್ಮಿ ಆದ್ರೂ ಗೊತ್ತಲ್ಲ.
ಗೊತ್ತಣ್ಣ.
ಹಾ ಸರಿ ಹೋಗು.
ಹ್ಮ್,
ನಿಮ್ದೇನಪ್ಪಾ?
ನಮಸ್ಕಾರ ಗೌಡ್ರಿ.
ನಮಸ್ಕಾರ ನಮಸ್ಕಾರ, ಬರ್ರಿ.
ಅಣ್ಣ, ಇವನು ನನ್ನ ಫ್ರೆಂಡ್ ವಿನಯ್ ಅಂತೇಳಿ. ಇವನಿಗೆ ಸ್ವಲ್ಪ EMIದು ಸಮಸ್ಯೆ ಆಗಿತ್ತು, ಸ್ವಲ್ಪ ಅಮೌಂಟ್ ಬೇಕಾಗಿತ್ತಣ್ಣ.
ನನ್ನ ಬಗ್ಗೆ ಎಲ್ಲ ಗೊತ್ತಿದ್ದ ಬಂದಿದ್ರಿ ತಾನೆ? ಎಷ್ಟ್ ಬೇಕಿತ್ತು?
60,000 ಬೇಕಿತ್ತಣ್ಣ.
10 ರೂಪಾಯಿ ಬಡ್ಡಿ ತಿಂಗಳ ತಿಂಗಳ ಕಟ್ಬೇಕು, 3 ತಿಂಗಳಿಗೆ ಕ್ಲಿಯರ್ ಮಾಡ್ಬೇಕು, ಅರ್ಥ ಆಯ್ತಾ?
ಆಯ್ತಣ್ಣ,
ಶ್ಯಾಮ, ತಿಂಗಳ ತಿಂಗಳ ನೀಟಾಗಿ ಕಟ್ಬಿಡ್ಬೇಕು.
ಆಯ್ತಣ್ಣ, ಆಯ್ತು,
ತೊಳಿ ಹೋಗ್ರಿ.
ಬರ್ತೀವಿ ಗೌಡ್ರೆ.
ಬರ್ತೀವಿ ಗೌಡ್ರೆ.
ಆಯ್ತು. ನಿಂದೇನಪ್ಪ? ಬಡ್ಡಿ ಇಲ್ಲ, ಅಸಲು ಇಲ್ಲ, ಕಟ್ಟಿಲ್ಲ, ಕಟ್ಟೋರು ಇಲ್ಲ. ಹಾ, ಕೊಡ್ಬೇಕಂತ ಮಾಡೇ ಇಲ್ಲ.
ಹಲೋ ಬ್ರೋ, ಅವಳು ನಿಮ್ಗೆ ಸೆಟ್ ಆಗಲ್ಲ, ಬಿಟ್ಬಿಡಿ ಬ್ರೋ. ಅವಳ ದಾರಿನೇ ಬೇರೆ, ನಿಮ್ ದಾರಿನೇ ಬೇರೆ.
ಇದು ನೀನ್ ಹೇಳಿರೋದ, ಅವಳು ಹೇಳಿರೋದ?
ನಾನೇ ಹೇಳಿರೋದು ಅಂತ ಹೇಳು.
ಯಾಕಂತೆ?
ಏನಿದೆ ಬ್ರೋ ನಿಮ್ಮ ಹತ್ರ ಅವಳನ್ನ ಮೇಂಟೈನ್ ಮಾಡೋಕೆ? ಮಿನಿಮಮ್ ಕ್ವಾಲಿಟೀಸ್ ಆದ್ರೂ ಇದಾವ? ಒಂದ್ ಒಳ್ಳೆ ಕಾರ್ ಇದೆನಾ, ಬೈಕ್ ಇದೆನಾ, ಅಟ್ಲೀಸ್ಟ್ ಒಂದ್ ಸೆಲ್ಫಿ ಇಡಕ್ಕೆ ಒಂದ್ ಫೋನ್ ಇದೆನಾ, ಬೈಕಿಗೆ ಪೆಟ್ರೋಲ್ ಹಾಕ್ಸಕ್ಕೆ ದುಡ್ಡಿದೆನಾ? ಏನಿದೆ ಬ್ರೋ? ಬಿಟ್ಬಿಡಿ ಬ್ರೋ ಅವಳನ್ನ. ಅವಳ ಲೈಫ್ ಸ್ಟೈಲೇ ಬೇರೆ, ನಿಮ್ ಲೈಫ್ ಸ್ಟೈಲೇ ಬೇರೆ ಬ್ರೋ. ಸೆಟ್ ಆಗಲ್ಲ, ಬಿಟ್ಬಿಡಿ, ಮ್ಯಾಚ್ನು ಆಗಲ್ಲ. ಇಲ್ಲಿಗೆ
ಪ್ಲೀಸ್ ಸಿಸ್ಟರ್, ಅವಳಿಗೆ ಹೇಳಿ ಸಿಸ್ಟರ್, ಅವಳಿಗೋಸ್ಕರ ತಾನೇ ನಾನು ಇಲ್ಲಿವರೆಗೂ ಬಂದು ನಿಂತ್ಕೊಂಡಿರೋ ಸಿಸ್ಟರ್. ಪ್ಲೀಸ್ ಸಿಸ್ಟರ್, ಹೇಳಿ ಸಿಸ್ಟರ್, ಪ್ಲೀಸ್ ಸಿಸ್ಟರ್.
ಇಬ್ರಿಗೂ ಸೆಟ್ ಆಗಲ್ಲ, ಬಿಟ್ಬಿಡಿ ಬ್ರದರ್.
ವರ್ಷ ಕೆಲ್ಸಕ್ ಬಾರ್ದೇ ಇರೋಡ್ ಕೂಡ ಎಲ್ಲ ಏನ್ ಮಾತು, ಸುಮ್ನೆ ಟೈಮ್ ವೇಸ್ಟ್. ಇನ್ನೊಂದ್ಸಲ ನನಗ್ ಮೆಸೇಜ್ ಮಾಡೋದಾಗ್ಲಿ ಕಾಲ್ ಮಾಡೋದಾಗ್ಲಿ ಮಾಡ್ಬೇಡ. ಬಾ ಹೋಗೋಣ.
ಒಂದ್ ನಿಮಿಷ ಕಣೆ. ಇಲ್ಲ ಬ್ರದರ್, ಒಂದ್ ಮಾತ್ ಹೇಳ್ತೀನಿ ಕೇಳಿ, ಪ್ರೀತಿ ಮಾಡ್ಬೇಡ್ರಿ ಬ್ರದರ್. ಜೀವನದಲ್ಲಿ ಮಾಡಿದ್ರುನು ಇಂತ ಸೊಕ್ಕಿಳೋ ಹುಡುಗಿರ್ ಕೂಡ ಪ್ರೀತಿ ಮಾಡ್ಬೇಡಿ ಬ್ರದರ್.
ಮಗ, ನಿನ್ ಲೈಫಲ್ಲಿ ಇಷ್ಟೆಲ್ಲ ಐತೆನಾ?
ಅಷ್ಟೇ ಅಲ್ಲ ಮಗ, ಪೂರ್ತಿ ಲೈಫ್ ತುಂಬಾ ಹಾಳಾಗೋಗ್ಬಿಡ್ತು ಮಗ. ಹೆಲ್ಪ್ ಮಾಡ್ತೀನಿ ಅಂದವ್ರು ಸರಿಯಾಗಿ ಹೆಲ್ಪ್ ಮಾಡ್ಲಿಲ್ಲ, ತುಂಬಾ ಕಷ್ಟ ಆಗ್ಬಿಡ್ತು ಮಗ ಜೀವನ ನಂದು. ಈಗೆಲ್ಲ ತುಂಬಾ ಹಾಳಾಗೋಗ್ಬಿಡ್ತು ಮಗ ನನ್ನ ಲೈಫು.
ಸರಿ ಆಯ್ತು, ಹೇಳಪ್ಪ ಮುಂದೆ ಕೇಳೋಣ.
ಒಂದೆರಡು ತಿಂಗಳು ಚೆನ್ನಾಗಿತ್ತು, ಬೈಕ್ ತಗೊಂಡಾಗ ಮೊಬೈಲ್ ತಗೊಂಡಾಗ ಎಲ್ಲ ಚೆನ್ನಾಗಿತ್ತು. ಯಾವಾಗ ಕೆಲವು ದಿನಗಳು ಕಳೆದು ಹೋಗ್ತವೆ, 2 ತಿಂಗಳಾದ್ಮೇಲೆ ದುಡ್ಡು ಕಟ್ಬೇಕಾಗಿತ್ತು ಮಗ. ಅಲ್ಲಿ ಇಲ್ಲಿ ದುಡ್ಡು ಇಸ್ಕೊಂಡು ದುಡ್ಡು ಕಟ್ಟಿದೆ. ದಿನಗಳು ಕಳೀತಾ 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 ಕೆಲವು ತಿಂಗಳಾದ್ಮೇಲೆ ಆ ಬಡ್ಡಿ ಕಟ್ಬೇಕಲ್ಲ ಮಗ, ತುಂಬಾ ಕಷ್ಟ ಆಯ್ತು ಮಗ. ಅವಾಗ ನನ್ಗೆ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಿರ್ಲಿಲ್ಲ. ನಮಸ್ತೆ ಗೌಡ್ರೆ.
ಏನು ದುಡ್ಡು ತಗೊಳವಾಗೆಲ್ಲ ಚೆನ್ನಾಗಿರ್ತೀರಾ, ಕಟ್ಟುವಾಗ ಯಾಕೆ ಹಿಂಗ್ ಆಡ್ತೀರಾ? ಹಾ.
ಇಲ್ಲ ಗೌಡ್ರೆ, ಮನೇಲಿ ಸ್ವಲ್ಪ ಪರ್ಸನಲ್ ಪ್ರಾಬ್ಲಮ್ಸ್ ಇದ್ದು ಗೌಡ್ರೆ, ಹಾಗಾಗಿ ಕಟ್ಟಕ್ ಆಗ್ಲಿಲ್ಲ ಗೌಡ್ರೆ. ಇನ್ಮೇಲೆ ತಿಂಗಳು ತಿಂಗಳು ಬಡ್ಡಿ ನಿಮ್ಗೆ ಕಟ್ಬಿಡ್ತೀನಿ ಗೌಡ್ರೆ.
ಅದೆಲ್ಲ ಗೊತ್ತಿಲ್ಲ. ಛತ್ರಪ್ಪಂದ್ ರೂಲ್ಸ್ ಅಂದ್ರೆ ರೂಲ್ಸ್. 3 ತಿಂಗಳು ಕಟ್ತೀನಿ ಅಂತ ಹೇಳ್ದವನು 6 ತಿಂಗಳಾದ್ರೂ ಪತ್ತೆ ಇಲ್ಲ. ಇವತ್ತೇ ಕ್ಲಿಯರ್ ಮಾಡು, ಅವೆಲ್ಲ ಕತೆ ಹೇಳ್ಬೇಡ.
ಗೌಡ್ರೆ, ಸಡನ್ ಆಗಿ ಕಟ್ಟಂದ್ರೆ ಹೇಗಾಗುತ್ತೆ ಗೌಡ್ರೆ? ಸ್ವಲ್ಪ ಸಮಯ ಕೊಡ್ರಿ ಗೌಡ್ರೆ, ಕಟ್ತೀನಿ ಗೌಡ್ರೆ.
ಅವೆಲ್ಲ ಗೊತ್ತಿಲ್ಲ. ಶಮ, ಗಾಡಿ ಕೀ ಇಸ್ಕೊರ.
ಮಗ, ನನ್ಗೆ ಇದೊಂದು ಹೇಳು, ಬೈಕ್ ಹೋಯ್ತಂತ ಸಾಯಕ್ ಹೋಗಿದ್ದ, ಹುಡ್ಗಿ ಕೈ ಕೊಟ್ಟಂತ ಸಾಯಕ್ ಹೋಗಿದ್ದ?
ಅವೆರಡು ಅಲ್ಲ ಮಚ, ಅವೆರಡಕ್ಕೆ ಯಾರಾದ್ರೂ ಸಾಯ್ತಾರ? ನನ್ನ ಲೈಫಲ್ಲಿ ಇನ್ನೇನೋ ಬೇರೆ ಆಗೋಗ್ಬಿಟ್ಟಿದೆ ಮಚ ನನ್ಗೆ.
ಈ ಗಾಡಿ ಅಸ್ಲಿಗೆ ಸರ ಆಯ್ತು, ಬಡ್ಡಿಗೆ ಏನ್ ಮಾಡ್ತೀಯ?
ಗೌಡ್ರೆ, ನಾನು ಅದು ಗೌರ್ಮೆಂಟ್ ಜಾಗದಲ್ಲಿ ಒಂದು ಗುಡ್ಸಲ್ ಹಾಕೊಂಡಿದ್ದೀನಿ ಗೌಡ್ರೆ, ನಂದು ಅಂತ ಸ್ವಂತದ್ದು ಏನಿಲ್ಲ ಗೌಡ್ರೆ.
ಏನೇ ಇಲ್ಲ ಅಂದ್ರೆ ಪರವಾಗಿಲ್ಲ, ನಿಮ್ಮ ಅಮ್ಮ ಇದ್ದಾಳಲ್ಲ ಬಿಡು.
ಆ ನನ್ ಮಗ ಅಮ್ಮನ್ ಕೇಳ್ತಾ ಇದ್ದಾನ ಮಗ. ಈ ವಿಚಾರ ಏನಾದ್ರು ಅಮ್ಮನಿಗೆ ಗೊತ್ತಾದ್ರೆ ಅಮ್ಮ ಇರಲ್ಲ ಮಗ, ನನ್ ಒಬ್ಳೆ ತಾಯಿ ಮಗ, ಅದಕ್ಕೆ ನಾನೇ ಸತ್ತೋಗ್ಬಿಡ್ತೀನಿ ಮಗ.
ಸುಮ್ನೆ ಒಂದ್ ಕೆಲಸ ಮಾಡು, 10 ರೂಪಾಯಿ ಸಾಲಕ್ಕೆ ಬಡ್ಡಿ ಕೊಡ್ತಾನೆ ಅಂತೇಳಿ ಪೊಲೀಸ್ ಕಂಪ್ಲೇಂಟ್ ಕೊಡು, ಅವ್ನ್ ಜೈಲಿಗೆ ಹೋಗ್ತಾನೆ. ಸಣ್ಣ ಪುಟ್ಟ ಸಾಲ ಇರೋದ್ನ RBI ಮಾನ್ಯತೆ ಪಡೆದ ಬ್ಯಾಂಕ್ಗಳಿಗೆ ಹೋಗಿ business loan, student loan, personal loan ಕೊಡ್ತಾರೆ. ತಗೊಂಡು ಸಣ್ಣ ಪುಟ್ಟ ಸಾಲ ಇರೋದನ್ನ ಎಲ್ಲ ಮುಟ್ಸು. ಒಂದ್ ಮಾತ್ರ ನೆನಪಿರ್ಲಿ, ಕೆಲ್ಸಕ್ಕೆ ಹೋಗು, ಕರೆಕ್ಟ್ ಟೈಮ್ಗೆ ದುಡ್ಡು ಕಟ್ಟು. ಇನ್ನೊಂದು ನೆನಪಿರ್ಲಿ, ಅಮ್ಮನ್ ಮಾತ್ರ ಯಾವತ್ತೂ ಮರಿಬೇಡ. ಅಮ್ಮನ್ಗಿಂತ ದೊಡ್ಡ ಯೋಧ ಇಲ್ಲ. ಅಮ್ಮನ್ ಋಣ ಯಾವತ್ತೂ ತೀರ್ಸಕ್ಕಾಗಲ್ಲ, ನಾವೇನ್ ಮಾಡಿದ್ರು ತೀರ್ಸಕ್ಕಾಗಲ್ಲ. ಒಂದ್ಸರಿ ತಾಯಿನ ಕಳ್ಕೊಂಡ್ರೆ ಜೀವನದಲ್ಲಿ ಯಾವತ್ತೂ ಸಿಗಲ್ಲ. ಇನ್ನೊಂದ್ ಹೇಳ್ತೀನಿ, ಇದು ಯಾವತ್ತೂ ನೆನ್ಪಿರ್ಲಿ. ಇವಾಗ ನೀನು ಹೋಗಿ ಕುಡ್ದು ಹೋಗಿದ್ಯಾ ಅಂದ್ರೆ ಅಮ್ಮ ಕೇಳೋದು ಏನು ಕೇಳಲ್ಲ, ಊಟ ಮಾಡಿದ್ಯಾ ಮಗನೇ ಅಂತ ಕೇಳ್ತಾಳೆ. ಇಷ್ಟು ಸಾಕಲ್ವೇನೋ? ಏನ್ ಬೇಕೋ? ತಾಯಿನ್ ಬಿಟ್ಟು ಸಾಯಕ್ ಹೋಗಿದ್ಯಲ್ಲೋ, ತಾಯಿ ಸಿಗ್ತಾಳೇನೋ? ಅರ್ಥ ಆಯ್ತೇನೋ?
Thanks ಮಚ, ಈ ಸಿಲ್ಲಿ ವಿಚಾರಕ್ಕೆಲ್ಲ ನಾನು ಸಾಯಕ್ ಹೋಗಿದ್ದೆ ಮಚ. ನಿಜವಾಗ್ಲೂ ನನ್ ಪಾಲಿಗ್ ದೇವ್ರ ಮಚ ನೀನು.
ಇರ್ಲಿ ಬಿಡು.
Thanks ಮಚ.
ಅರ್ಥ ಆಯ್ತಾ ಇವಾಗಾದ್ರೂ?
ಹಾ ಮಚ, ಅರ್ಥ ಆಯ್ತು.
ಸರಿ, ಟೈಮ್ ಆಯ್ತು, ಅಮ್ಮ ಕಾಯ್ತಾ ಇರ್ತಾರೆ, ಮನೆಗೆ ಹೋಗೋಣ್ವಾ?
ಸರಿ ಮಗ, ಆಯ್ತು.
ಇರೋ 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 ಲೋ ಇರೋ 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 ಇರೋ.
ಇನ್.